ಎಲ್ರಿಗೂ ಜೈಂತ್. ನಾನು ನಿಮ್ಮ Santosh bhavikatti. ನಮ್ಮ ಬೀಳಿಗೆ ಒಳಗ ಮೊನ್ನೆ ಮನೆಯೊಳಗಿನ ಗ್ಯಾಸ್ ಬ್ಲಾಸ್ಟ್ ಆಗಿದ್ರಿಂದ ಎರಡು ಮಕ್ಕಳನ್ನು ಒಳಗೊಂಡಂತೆ ಪೂರ್ತಿ ಕುಟುಂಬದ ಸದಸ್ಯರು ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆ ಎರಡೂ ಮಕ್ಕಳ ಪರಿಸ್ಥಿತಿಯನ್ನು ನೋಡಿದ್ರೆ ಜೀವ ಮರಗ್ತತಿ. ಯಾಕಂದ್ರೆ ಅಷ್ಟೊಂದು ತೀವ್ರವಾಗಿ ಗಾಯಗೊಂಡು ಅವರು ಸಾವು ಬದುಕಿನ ಮಧ್ಯೆ ಇವತ್ತು ಹಾಸ್ಪಿಟಲ್ ಒಳಗೆ ಹೋರಾಡತ್ತಾರ. ಆದ ಕಾರಣ ಆ ಬಡ ಕುಟುಂಬಕ್ಕೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ರಿ ಅಂತೇಳಿ ನಾನು ಕೂಡ ಕೈ ಮುಗಿದು ಕೇಳ್ಕೊಳ್ತೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡ್ರಿ. ನಿಮ್ಮ ಕೈಲಾದಷ್ಟು ಅಂದರೆ ಇಷ್ಟು ಅಷ್ಟು ಅಂತಲ್ಲ, ಹತ್ತು ಇಪ್ಪತ್ತು ಐವತ್ತು ನಿಮ್ಮ ಕೈಲಾದಷ್ಟು ಈ ಕೆಳಗಿನ ನಂಬರ್ಗಳಿಗೆ ಬಾರ್ಕೋಡ್ಗೆ ಹಣವನ್ನು ಕಳಿಸೋದ್ರ ಮೂಲಕ ಆ ಬಡ ಕುಟುಂಬಕ್ಕೆ ಎಲ್ಲರೂ ಕೂಡ ಸಹಾಯ ಮಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್.